ಹನುಮಾನ್ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಹನುಮಂತನ ಅನುಗ್ರಹಕ್ಕೆ ಪಾತ್ರರಾಗೋಣ. ನೋಡಿ, ಲಕ್ಷ್ಮಣ ಕೋಮಾವಸ್ಥೆಗೆ ಹೋದಂತಹ ಸಂದರ್ಭದಲ್ಲಿ ಅಮೃತ ಸಂಜೀವಿನಿ ಎಂಬ ಪರ್ವತವನ್ನೇ ಎತ್ತಿ ತಂದು ರಾಮನ ಬುಡದಲ್ಲಿ ಇಟ್ಟು ಆತನ ಜೀವವನ್ನು ಉಳಿಸಿರ್ತಾನೆ. ಆ ರೀತಿಯಾದಂತಹ ಕೆಲಸವನ್ನು ನಾವು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಮಂತ್ರಶಕ್ತಿಯ ಮೂಲಕವಾಗಿ, ಅದರಲ್ಲೂ ವಿಶೇಷವಾಗಿ Darba ಚಿಕಿತ್ಸೆಯ ಮೂಲಕ ನಾಲ್ಕಾರು ಜನರಿಗೆ ನಾವು ಸಪ್ರಯೋಜನವನ್ನು ಕೊಡುವಂತಹ ನಿಟ್ಟಿನಲ್ಲಿ ನಾವು ಈ ಒಂದು ಅದ್ಭುತವಾದಂತಹ ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ಇರತಕ್ಕಂತಹ ಈ ಒಂದು ಶಕ್ತಿಯ ಬಗ್ಗೆ ತಿಳಿಸೋಣ. ಜೊತೆಯಲ್ಲಿ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳೋಣ. ಮತ್ತು ಅಷ್ಟೇ ಅಲ್ಲದೆ ಜ್ಯೋತಿಷ್ಯದ ಮೂಲಕವಾಗಿ ಹಿಂದೆ ಆಗ್ತಕ್ಕಂಥದ್ದನ್ನು, ಆಗಿರ್ತಕ್ಕಂಥದ್ದನ್ನು, ಮುಂದೆ ಆಗ್ತಕ್ಕಂಥದ್ದನ್ನು ಹಾಗೂ ಈಗ ನಡೀತಾ ಇರ್ತಕ್ಕಂಥದ್ದನ್ನು ತಿಳಿಯೋಣ.